ವೀಕ್ಷಕರೇ ನಮಸ್ತೆ. ಇವತ್ತೊಂದು ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಪ್ರೀಂ ಕೋರ್ಟಿಂದ ಒಂದು ಆರ್ಡ್ರ್ ಆಗಿದೆ ನಿನ್ನೆ. ನಿಜವಾಗ್ಲೂ ಅದು ಒಂದು ತುಂಬ ಖುಷಿ ಪಡೋವಂಥ ವಿಚಾರ ಆಗಿದೆ. 12 ವರ್ಷದ ಕೆಳಪಟ್ಟು ಇರುವಂಥ ಹೆಣ್ಮಕ್ಳಿಗೆ ಅತ್ಯಾಚಾರ ಆಗಿ ಕೊಲೆಯನ್ನು ಮಾಡಿದಂಥವ್ರಿಗೆ ಮರಣದಂಡನೆಯನ್ನು ವಿಧಿಸಬೇಕು ಅಂತ ಆರ್ಡ್ರಾಗಿದೆ ಸುಪ್ರೀಂ ಕೋರ್ಟಿಂದ. ನಿಜವಾಗ್ಲೂ ಅದು ತುಂಬ ಖುಷಿ ಪಡುವಂಥ ವಿಚಾರ. ಈ ಥರ ಕಠಿಣ ಕಾನೂನುಗಳನ್ನು ತಂದರೆ ಮಾತ್ರ ನಮ್ಮ ಹೆಣ್ಮಕ್ಳಿಗೆ, ಹೆಂಗಸ್ರಿಗೆ, ಅದರಲ್ಲೂ ಚಿಕ್ಕ ಮಕ್ಳಿಗೆಲ್ಲ ಆಗ್ತಾ ಇರೋವಂಥ ದೌರ್ಜನ್ಯಗಳು, ಸಾವು, ಕೊಲೆ, ಅತ್ಯಾಚಾರಗಳನ್ನ ತಡೆಯೋಕ್ಕೆ ಇದು ಆಗದೇ ಇರೋ ಥರ ನಾವು ತಡೆಯಬಹುದು ಅಂತ ನಾನು ಅನ್ಕೋತೀನಿ. ನಿಜವಾಗ್ಲೂ ಇದು ಸ್ವಾಗತಾರ್ಹವಾದಂಥ ಒಂದು ವಿಚಾರ, ಸುಪ್ರೀಂ ಕೋರ್ಟು ಆರ್ಡ್ರಾಗಿರೋಂಥದ್ದು. ಸ್ವಲ್ಪ ಇದನ್ನು ನೋಡೋ ಆದ್ರೂ ಆ ಕೆಲಸ ಮಾಡೋ ಅಂಥ ಕಟುಕರು, ಕ್ರೂರಿಗಳು ಸ್ವಲ್ಪ ಹೆದ್ರಬೇಕು. ಸಿಕ್ಕಾಕೊಂಡ್ರೆ ಮಾತ್ರ ಅವ್ರಿಗೆ ಮರಣದಂಡನೆನೇ ಫಿಕ್ಸು. ಮತ್ತು ಅದನ್ನೇನು ತುಂಬ ಲಾಂಗ್ ಟರ್ಮಿಗೂ ತೊಗೊಂಡೋಗ್ಬಾರ್ದು. ಕನ್ಫರ್ಮ್ ಆದರೆ ಒಂದು ತಿಂಗಳೊಳಗಡೆ ಅವ್ರಿಗೆ ಆಗಬೇಕು ಮರಣದಂಡನೆ. ದೇಶದಲ್ಲಿ ಹೆಣ್ಮಕ್ಳನ್ನ ಕತ್ತೆತ್ತಿ ನೋಡೋಕ್ಕೆ, ಮುಟ್ಟೋಕ್ಕೆ ನಡುಕ ಬರಬೇಕು ಅಂತ ಕಟುಕ್ ನನ್ನ ಮಕ್ಳಿಗೆ. ಈಗ ನೋಡಿ, ಮೊನ್ನೆ ಒಂದು ಬೆಂಗಳೂರು ಹತ್ರ ಬಿಡದಿ ಹತ್ರ ಒಂದು ಆಗಿದೆ. ಅದೇನೋ ನಿನ್ನೆ ಪೊಲೀಸವರು ಒಂದು ಮಾಹಿತಿನ ಕೊಟ್ಟಂಗಿತ್ತು. ನೋಡೋಕ್ಕೆ ಟ್ರೈನು ಒಡೆದಿದೆ, ಒಡ್ಕೊಂಡೋಗಿರ್ಬೋದು ಅನ್ನೋ ಥರ ಹೇಳ್ತಾ ಇದ್ದಾರೆ. ಆಗಿರ್ಬೋದು, ಅದು ಆಗಿರ್ಬೋದು, ತಂದು ಬಿಸಾಕಿ ಹೋಗಿದಾಗ ಅದು ಆಗಿರ್ಬೋದು, ಇಲ್ಲ ಅತ್ಯಾಚಾರನೇ ಆಗಿದೆ ಅಂತಲೇ ಹೇಳ್ತಾ ಇದ್ದಾರೆ ಎಲ್ಲರೂ ಎಲ್ಲ. ಯಾಕಂದರೆ ಆ ಥರ ಮಾಡಿದಾರಂತೆ. ಏನೋ ಕಾನೂನುಗಳು ಏನೋ ಏನು ಇನ್ವೆಸ್ಟಿಗೇಷನ್ ಮಾಡ್ತಾರೋ ಗೊತ್ತಿಲ್ಲ. ನಿಜವಾಗ್ಲೂ ಆ ತಾಯಿ ತಂದೆ ಅವ್ರ ಮನೇಲಿ ಅವ್ರು ಎಷ್ಟು ಮಾತೇ ಬರಲ್ಲ, ಮೂಕ ಹಕ್ಕಿ ಅದು, ಮೂಕ ಪ್ರಾಣಿ, ಪ್ರಾಣಿ ಥರನೇ ಆ ಮಗು, ಮಾತು ಬರಲ್ಲ, ಕಿವಿ ಕೇಳಲ್ಲ. ಆ ಹೆಣ್ಮಗುನ ಆ ಥರ ಮಾಡಿದ್ದಾರೆ. ನಿಜವಾಗ್ಲೂ ಅಂಥವ್ರಿಗೂ ಕೂಡ ಮರಣದಂಡನೆನೇ ವಿಧಿಸ್ಬೇಕು ಹೇಳ್ಬೇಕಂತಂದ್ರೆ, ಅಲ್ವಾ? ನಿಜವಾಗ್ಲೂ ಇದು ತುಂಬ ಖುಷಿ ಪಡುವಂಥ ವಿಚಾರ. ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ, ಹಳ್ಳಿ ಹಳ್ಳಿಗೂ ತಲುಪಲಿ. 12 ವರ್ಷದ ಕೆಳಪಟ್ಟ ಹೆಣ್ಮಕ್ಳನ್ನು ರೇಪ್ ಮಾಡಿ ಸಾಯಿಸಿದಂಥವ್ರಿಗೆ ಸುಪ್ರೀಂ ಕೋರ್ಟ್ ಆರ್ಡ್ರ್ ಮಾಡಿದೆ ಮರಣದಂಡನೆ ಅನ್ನೋದು. ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ವಿಚಾರ ಗೊತ್ತಾಗಲಿ, ಹೆದರ್ಬೇಕು. Thank you.